ಕಳೆದ ಲೋಕಸಭಾ ಚುನಾವಣೆಯಲ್ಲಿ 2 ಬಾರಿ MP ಆಗಿದ್ದಂಥ ಪ್ರತಾಪ್ ಸಿಂಹನಿಗೆ ಟಿಕೆಟ್ ಯಾಕೆ ತಪ್ತು ಅಂತಂತೇಳಿ. ಯಾಕೆ ತಪ್ತು ಅಂದರೆ ಪ್ರತಾಪ್ ಸಿಂಹ, ನಿನಗೆ ಮೈಸೂರಿನ ಜನ ಮೂರು ಕಾಸಿನ ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳಿ ರಿಪೋರ್ಟ್ ಹೋಗಿದ್ದ ಕಾರಣಕ್ಕಾಗಿ, ನಿನಗೆ ಮೂರು ಕಾಸಿನ ಬೆಲೆ ಇಲ್ಲ ಅನ್ನೋ ಕಾರಣಕ್ಕಾಗಿ ರಿಪೋರ್ಟ್ ಹೋಗಿದ್ದ ಕಾರಣಕ್ಕಾಗಿ ನಿಮ್ಮ ಪಕ್ಷದ ಹೈಕಮಾಂಡ್ ನಿನಗೆ ಟಿಕೆಟ್ ಕೊಡಲಿಲ್ಲ. ಆ ಸತ್ಯ ನಿನಗೂ ಕೂಡ ಗೊತ್ತಿದೆ. ಒಂದು. ಎರಡನೇದಾಗಿ, ನೀನು ಮೊದಲನೇ ಬಾರಿಗೆ ಮೈಸೂರು ಜಿಲ್ಲೆಗೆ MP ಆಗಲಿಕ್ಕೆ ಬಂದಾಗ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರ ಅಲೆ ಇತ್ತು. ಮೈಸೂರಿನಲ್ಲಿ BJPಯಿಂದ ಒಂದು ಕಜ್ಜಿ ನಾಯಿ ನಿಂತಿದ್ರು ಕೂಡ MP ಆಗಿ ಗೆದ್ದುಬಿಡ್ತಿತ್ತು. ಅಂಥ ಜಾಗಕ್ಕೆ ಬಂದು ನೀನು ನಿಂತಿದ್ದು, MP ಆಗಿದ್ದು. ಕಜ್ಜಿ ನಾಯಿ ಆಗ್ಬೇಕಾಗಿದ್ದ ಜಾಗಕ್ಕೆ ನೀನು ಬಂದು ನಿಂತ್ಕೊಂಡು ದುರಾದೃಷ್ಟವಶಾತ್ ನೀ MP ಆಗ್ಬಿಟ್ಟೆ. ಆದರೆ ನೀನು ಯಾಕೆ ಭ್ರಮಿಸ್ತಾ ಇದೀಯ ಅಂದರೆ, ನೀನೇ ಒಬ್ಬ ದೊಡ್ಡ ರಾಷ್ಟ್ರೀಯ ನಾಯಕ, ನೀನೇ ಒಬ್ಬ ದೊಡ್ಡ ವಿದ್ವಾಂಸ, ಇತಿಹಾಸ ತಜ್ಞ, ಜ್ಞಾನಿ, ವಿಚಾರವಂತ, ರಾಷ್ಟ್ರಪ್ರೇಮಿ ಅನ್ನೋ ಭ್ರಮೆಯಲ್ಲಿ ನೀನು ಓಡಾಡ್ತಾ ಇದೀಯ. ನಿನಗೆ ಇವತ್ತಿನ ಸಮಸ್ಯೆ, ನಾನು ನಿನ್ನೆಲ್ಲ ನಡವಳಿಕೆಗಳನ್ನು ಗಮನಿಸ್ತಾ ಇದ್ದೀನಲ್ಲ, ಇವತ್ತಿನ ನಿನ್ನ ಸಮಸ್ಯೆ ನನಗೆ ಅರ್ಥ ಆಗಿದೆ. ನಿನಗೆ ಬಹುದೊಡ್ಡ ನಿರುದ್ಯೋಗ ಸಮಸ್ಯೆ ನಿನ್ನ ಕಾಡ್ತಾ ಇದೆ. ಆ ನಿರುದ್ಯೋಗ ಸಮಸ್ಯೆ ನಿನಗೆ ನಿವಾರಣೆ ಆಗಬೇಕು ಅಂದ್ರೆ ನಂದೊಂದು ಸಲಹೆ ನಿನಗೆ. ಮೈಸೂರು ಕೊಡಗು ಸಂಸದರಿದ್ದಾರೆ, ಶ್ರೀ ಯದುವೀರ್ ಚಾಮರಾಜ ಕೃಷ್ಣದತ್ತ ಒಡೆಯರ್ ಅವರಿದ್ದಾರೆ. ಅವ್ರ ಮನೆ ಅರಮನೆಯಲ್ಲಿ ಅವ್ರದ್ದು ನಿವಾಸ ಇದೆ. ಆ ನಮ್ಮ MPಯ ನಿವಾಸದಲ್ಲಿ ಹೋಗಿ ನೀನು ಕಸ ಗುಡ್ಸಕ್ಕೆ ಸೇರ್ಕೋ, ಕಸ ಗುಡ್ಸೋ ಕೆಲ್ಸಕ್ಕೆ ಸೇರ್ಕೋ. ಹಾಗೆ ಸೇರ್ಕೊಳ್ಳೋದ್ರಿಂದ ಎರಡು ಸಮಸ್ಯೆ ಬಗೆಹರಿಯುತ್ತೆ. ಒಂದು, ನಿನಗೆ ನಿರುದ್ಯೋಗ ಸಮಸ್ಯೆ ಬಗೆಹರಿಯುತ್ತೆ. ಇನ್ನೊಂದು, ನೀನು ಅಲ್ಲಿ ಕಸ ಗುಡಿಸ್ತಾ ಗುಡಿಸ್ತಾ ಒಬ್ಬ MP, ಒಬ್ಬ ಸಂಸದ ಸಾರ್ವಜನಿಕವಾಗಿ ಹೇಗೆ ನಡ್ಕೋಬೇಕು, ಒಬ್ಬ ಮಾಜಿ ಸಂಸದ ಸಾರ್ವಜನಿಕವಾಗಿ ಹೇಗಿರಬೇಕು, ಪತ್ರಕರ್ತರ ಜೊತೆ ಹೇಗೆ ಮಾತಾಡಬೇಕು ಅನ್ನೋ ತಿಳುವಳಿಕೆ ಏನಾದರೂ ಬರ್ತದೆ ನಿನಗೆ. ನೋಡು, ಮೈಸೂರಿನ ಪತ್ರಕರ್ತರಿದ್ದಾರಲ್ಲ, ಅವ್ರು ಯಾವ ರಾಜಕಾರಣಿಗಳ ಬೂಟ್ ನೆಕ್ಕುವಂಥ ಪತ್ರಕರ್ತರಲ್ಲ. ಒಂದೇಳೆ ಆ ಥರ ಮೈಸೂರಲ್ಲಿ ನಿನ್ನ ಬೂಟ್ ನೆಕ್ಕುವಂಥ ಪತ್ರಕರ್ತರಿದ್ದರೆ ದಯವಿಟ್ಟು ಬಹಿರಂಗವಾಗಿ ಹೇಳು, ಚಾಲೆಂಜ್ ಮಾಡ್ತಾ ಇದ್ದೀನಿ ನಿನಗೆ. ನೀನು ನಿಜವಾಗಿಯೂ ರಾಷ್ಟ್ರೀಯವಾದಿಯಾಗಿದ್ರೆ, ನಿಜವಾದ ನೀನು ಹಿಂದೂವಾದಿಯಾಗಿದ್ರೆ, ರಾಷ್ಟ್ರಪ್ರೇಮಿ ಆಗಿದ್ರೆ, ಮೈಸೂರಿನಲ್ಲಿ ನಿನ್ಗೆ ಯಾವ್ಯಾವ ಪತ್ರಕರ್ತರು ಬೂಟ್ ನೆಕ್ತಾ ಇದ್ದಾರೆ, ಇಂಥ ಪತ್ರಕರ್ತರು ನನಗೆ ಬೂಟ್ ನೆಕ್ತಾವ್ರೆ ಅಂತೇಳಿ ಸವಾಲು ಹಾಕು ನನಗೆ. ನನಗೆ ಗೊತ್ತಿರೋಗೆ ಯಾರು ಇಲ್ಲ ಅಂತ ಅನ್ಕೋತೀನಿ. ಇದ್ರೆ ನೀ ಹೇಳು. ನೀನು ಹೇಳಿದ್ರೆ ನಿನ್ಗೆ ಒಪ್ಕೋತೀನಿ, ಆಗ ನಿಜವಾಗ ಹಿಂದೂವಾದಿ ನೀನು, ನಿಜವಾದ ರಾಷ್ಟ್ರವಾದಿ ನೀನು ಅಂತ. ಇಲ್ಲಾಂದ್ರೆ ನಿನ್ನ ಬಗ್ಗೆ ನಾವೇನು ಅನ್ಕೊಂಡಿದ್ದೀವೋ ಅದೇ ಅನ್ಕೋಬೇಕಾಗ್ತದೆ. ಕಡೆಯದಾಗ ಒಂದು ಮಾತು ಹೇಳ್ತಾ ಇದ್ದೀನಿ ನಾನು ನಿನಗೆ. ಮೈಸೂರು ಸಾಂಸ್ಕೃತಿಕ ಹೇಗೆ ಹೆಸರಾಗಿದೆಯೋ ಹಾಗೇನೆ ಸ್ನೇಹ, ಶಾಂತಿ, ಸೌಹಾರ್ದತೆಗೆ ಹೆಸರಾಗಿದೆ. ಇಂತಹ ಸೌಹಾರ್ದತ ಮೈಸೂರಿನಲ್ಲಿ ಕೋಮು ದಳ್ಳೂರಿಯನ್ನ ಹತ್ಸ್ಲಿಕ್ಕೆ ನೀನು ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದೀಯಾ. ನೀನು ಪದೇ ಪದೇ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದೆಯಲ್ಲ, ನಾನು ಇವತ್ತು ನಿನ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮುಂದೊಂದು ದಿನ ನೀನು ಹಚ್ಚುವ ಬೆಂಕಿಯಲ್ಲೇ ನೀನು ಬಿದ್ದು ಬೆಂದು ಬೂದಿ ಆಗ್ತೀಯ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇದ್ದೀವಿ. ಕಡೆಯದಾಗ ಒಂದು ಮಾತು ಹೇಳ್ತಾ ಇದ್ದೀನಿ, ನೀನು ಪತ್ರಕರ್ತರ ಹಿನ್ನೆಲೆಯಿಂದ ನೀನು ಸಾರ್ವಜನಿಕ ಜೀವನಕ್ಕೆ ಬಂದವನು, ಸಂಸದನಾದವನು. ನೀನು ಪತ್ರಕರ್ತನಾಗಿ ಸಾರ್ವಜನಿಕ ಜೀವನಕ್ಕೆ ಬಂದು ರಾಜಕಾರಣಿಯಾಗಿ ಒಬ್ಬ ಪತ್ರಕರ್ತ ಕೇಳುವ ಪ್ರಶ್ನೆಗೆ ಹೇಗೆ ಉತ್ತರ ಕೊಡ್ಬೇಕಂತ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲದೆ ಇರುವಂಥ ಅಜ್ಞಾನಿ, ಅವಿವೇಕಿ, ಮೂರ್ಖ ನಿನ್ನಂತೆವನು ಈ ಸಮಾಜಕ್ಕೆ, ಪತ್ರಿಕೋದ್ಯಮಕ್ಕೆ, ಜನರಿಗೆ ಹೇಗೆ ಮಾದರಿಯಾಗಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ನಿನ್ನೆಲ್ಲ ವರ್ತನೆಯನ್ನು ನಾನು ಖಂಡಿಸ್ತಾ ಇದ್ದೀನಿ. ನಮ್ಮ ಮೈಸೂರಿನ ಪತ್ರಕರ್ತರ ಸಹವಾಸಕ್ಕೆ ಬಂದರೆ, ನಮ್ಮ ಮೈಸೂರಿನ ಪತ್ರಕರ್ತರನ್ನೇನಾದ್ರೂ ಅಗೌರವದಿಂದ ಕಾಣಕ್ಕೆ ಪ್ರಯತ್ನ ಪಟ್ಟರೆ, ನೀನು ನಿನ್ನ ದರ್ಪ, ನಿನ್ನ ಪಾಳೆಗಾರಿಕೆಯನ್ನ ಮೈಸೂರು ಪತ್ರಕರ್ತರ ಮೇಲೆ ತೋರ್ಸೋಕೆ ಪ್ರಯತ್ನ ಪಟ್ಟರೆ ಯಾವುದೇ ಕಾರಣಕ್ಕೂ ಕ್ಷಮಿಸೋಂಥ ಪ್ರಶ್ನೆನೇ ಇಲ್ಲ. ನಿನಗೆ ಯಾವಾಗ, ಹೇಗೆ, ಎಲ್ಲಿ ಉತ್ತರ ಕೊಡಬೇಕೋ ಹಾಗೆ ಕೊಡ್ತೀನಿ ಅನ್ನೋದ್ರ ಮೂಲಕ ಈ ಮೂಲಕ ನಿನಗೆ ಎಚ್ಚರಿಸಕ್ಕೆ ಬಯಸ್ತಾ ಇದ್ದೀನಿ.
ಪ್ರತಾಪ್ ಸಿಂಹನಿಗೆ ಏನು ಕೆಲಸ ಅಂತ ಹೇಳಿದ್ರೆ, ಅವನು ಬರೆಯೋ ಪತ್ರಿಕೆ ಬಗ್ಗೆ ಗೌರವಿಸ್ತಾನೆ, ಯಾರು ವಿರೋಧ ಪತ್ರಿಕೆ ಬರೀತದೆ ಅವ್ರನ್ನ ತಿರಸ್ಕಾರ ಮಾಡ್ತಾನೆ. ಇದು ಅವನ ಮನಸ್ಥಿತಿ. ನೀವೆಲ್ಲರೂ ಕೂಡ ನಮಗೆ ಸಮಾನರು. ನಿಮ್ಮನ್ನ ನಾವು ನ್ಯಾಯಾಧೀಶರಿಗಿಂತನೂ ಕೂಡ ನಿಮಗೆ ಬಹಳಷ್ಟು ನಾವು ಗೌರವ ಕೊಡ್ತೀವಿ. ಅರ್ಥವಾಯ್ತೆ? ಇಲ್ಲಿ ಸಮಾನತೆ ಇರಬೇಕು. ಅವನು ಅಸಮಾನತೆಯನ್ನ ಮಾಧ್ಯಮದಲ್ಲಿ ಹುಟ್ಟಾಕ್ತವನೆ. ಅವನು ಅದೇ ರೀತಿ ಒಬ್ಬ ದಲಿತನಿಗೆ ಮಾಡೋಂಥ ಮಾಹಿತಿ ಗೊತ್ತಾದ್ರೆ ಅದರ ಪರಿಣಾಮ ಎದುರಿಸ್ಬೇಕಾಗ್ತದೆ ಪ್ರತಾಪ್ ಸಿಂಹ. ಖಂಡಿತವಾಗ್ಲೂ ಅವನ ಮೇಲೆ ನಾವು ಅಟ್ರಾಸಿಟಿ ಕೇಸ್ ಬುಕ್ ಮಾಡೇ ಮಾಡ್ತೀವಿ. ಸತೀಶನಿಗೆ ಅವಮಾನ ಆಗೋದೇನು, ಪುರುಷೋತ್ತಮನಿಗೆ ಅವಮಾನ ಆಗೋದು, ಚಿಂಬ ಬಸವರಾಜ್ಗಾಗೋದೇನು, ಚಿಕ್ಕಸ್ವಾಮಿಗಾಗೋದೇನು, ಗೌತಮನ್ಗಾಗೋದೇನು? ನಾವು ಸುಮ್ಮನೆ ಕೂತ್ಕೊ ಇರ್ತಕ್ಕಂಥವ್ರಲ್ಲ. ಅವನು ಹೇಳಿಲ್ವೇ, ಜಾತಿ ಜಾತಿನ ಎತ್ಕಟ್ಟೋದು, ಧರ್ಮ ಧರ್ಮವನ್ನು ಎತ್ಕಟ್ಟೋದು. ಅವನು ಪ್ರಚಾರವಾಗಬೇಕು. ನಾನು ಅವ್ರನ್ನ ತಿರಸ್ಕಾರ ಮಾಡಿದ್ದೀನಿ, ಇವ್ರನ್ನ ತಿರಸ್ಕಾರ ಮಾಡಿದ್ದೀನಿ, ನಾನು ತಡೆದು ಬಿಟ್ಟಿದ್ದೀನಿ. ಸೂರ ಧೀರ ಯಾರು ಕೇಳ್ತಾರೆ ಸರ್? ನಿನ್ ಸೂರ ಧೀರತನ ಇದ್ರೆ ನೀನು ಇಟ್ಕಪ್ಪ, ನೀನು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಕ್ಕಂಥ ಮನಸ್ಥಿತಿಯನ್ನು ಬಿಟ್ಟಾಕಪ್ಪ ನೀನು, ಸಾಕು. ನೀನು ಸಮಯ ನೋಡಿ ಒಂದ್ ಕಡೆ ಸಿದ್ದರಾಮಯ್ಯನವರ ಹೊಗಳ್ತಿದೆ, ಅಟ್ಟಕ್ಕೇರಿಸ್ತಿದೆ, ಇನ್ನೊಂದು ಹೋಗಿ ಅವ್ರನ್ನ ಎದುರ್ಕಂಡಾಗ ಅಟ್ಟಕ್ಕೇರ್ಸೋದು, ನಮಸ್ಕಾರ ಮಾಡೋದು, ಅವ್ರು ಇಲ್ಲಿದ್ದೊತ್ತಲ್ಲಿ ಅವ್ರನ್ನ ತೇಜೋವಧೆ ಮಾಡೋದು. ಎಲ್ಲಾ ಪಕ್ಷದವ್ರನ್ನು ಕೂಡ ಅದೇ ತರ ಮಾಡೋದು. ಅವ್ರು ಸ್ವತಃ ಪಕ್ಷದವ್ರನ್ನು ಕೂಡ ಟೀಕೆ ಮಾಡ್ತಾನೆ ಮನ್ಸ. ಇದೇ ಕೆಲಸ ಅವನಿಗೆ, ಇನ್ನೇನು ಬೇರೆ ಕೆಲಸ ಇಲ್ಲ ಪಾಪ. ಈಗೇನ್ ಕೆಲಸ? ಇನ್ನು ಸ್ವಲ್ಪ ದಿನ ಆದ್ರೆ ಒಂದು ಯಾವ್ದಾರ ಒಂದು ಆಸ್ಪತ್ರೆ ತೆರಿಬೇಕಾಯ್ತದೆ ನಮ್ಮ ಪ್ರತಾಪ್ ಸಿಂಹನ್ಗೆ.
ಪ್ರತಾಪ್ ಸಿಂಹನಿಗೆ ಛೀಮಾರಿ ಹಾಕಿದ್ದಂತಹ ಪತ್ರಕರ್ತರು ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಛೀಮಾರಿ ಹಾಕ್ತಾರೆ. ಅಂದರೆ ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ? ತಾನೊಬ್ಬ ಪತ್ರಕರ್ತ ಅಂತ ಹೇಳ್ಕೊಂಡು, ಅಂಕಣಕಾರ ಅಂತ ಹೇಳ್ಕೊಂಡು, ಆ ಅಂಕಣಗಳಲ್ಲಿ ಭಾರತೀಯ ಜನತಾ ಪಕ್ಷದ ಯಡಿಯೂರಪ್ಪನಂತಹ ಮಹಾನ್ ಭ್ರಷ್ಟಾಚಾರಿ ಯಾರೂ ಇಲ್ಲ ಅಂತ ಬರೆದು, ಭಾರತೀಯ ಜನತಾ ಪಕ್ಷದ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಇಂದ, ಧರ್ಮೇಂದ್ರ ಪ್ರಧಾನಿಂದ, ಸುಷ್ಮಾ ಸ್ವರಾಜಿಂದ ಹಿಡಿದು, ಅನಂತ್ ಕುಮಾರಿಂದ ಹಿಡಿದು, ಸದಾನಂದ ಗೌಡರಿಂದ ಹಿಡಿದು, ಉಮಾಭಾರತಿಯಿಂದ ಹಿಡಿದು, ಅಡ್ವಾಣಿಯಿಂದ ಹಿಡಿದು ಎಲ್ಲರ ವಿರುದ್ಧ ಬರೆದಂತಹ ವ್ಯಕ್ತಿ.
ಈ ವ್ಯಕ್ತಿ ತಾನೊಬ್ಬ ಪತ್ರಕರ್ತನಾಗಿದ್ದಂತಹ ವ್ಯಕ್ತಿ ಇನ್ನೊಬ್ಬ ಪತ್ರಕರ್ತನಿಗೆ ಅದು ಎಲ್ಲರ ಮುಂದೆ ಹೇಳ್ತಾನೆ, ಅವನು ಯಾರೋ ಮಹೇಶ ಅಂತಿದ್ದಾನೆ, ಅವನಿಗೆ ಮೂರು ಕಾಸಿನ ಬೆಲೆ ಕೊಡೋಕ್ಕಿಲ್ಲ ಅಂತ ಹೇಳ್ತಾನೆ ಅಂತಂದರೆ ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ, ಈ ವ್ಯಕ್ತಿಯ ಮನಸ್ಸಿನಲ್ಲಿ ಎಷ್ಟು ಕಲ್ಮಶ ತುಂಬಿದೆ ಅಂತ ಅರ್ಥ ಮಾಡ್ಕೊಳ್ಬೇಕಲ್ಲ. ಈ ವ್ಯಕ್ತಿಯ ಸಾಧನೆ ಏನು ನೋಡಿ, ಅವ್ರು ಹೇಳ್ತಾರೆ, ಈ ವ್ಯಕ್ತಿ 2014ರ ಲೋಕಸಭಾ ಚುನಾವಣೆಯಲ್ಲಿ ಒಂದು ಕಜ್ಜಿ ನಾಯಿ ನಿಲ್ಲಿಸಿದ್ರೂ ಸಹ ಗೆದ್ದುಬಿಡುತ್ತೆ, ಮೋದಿ ಅಲೆ ಆ ಥರ ಇತ್ತು. ಈ ವ್ಯಕ್ತಿ ಸತತವಾಗಿ ಗೆಲ್ತಾ ಇದ್ದಂಥ ನಿಷ್ಠಾವಂತ BJPಯ ಸದಸ್ಯರಾಗಿದ್ದಂಥ ವಿಜಯಶಂಕರ್ ಅವರ ಟಿಕೆಟ್ ತಪ್ಪಿಸಿ ಅಲ್ಲಿಂದ ಟಿಕೆಟ್ ತಗೊಂಡು ಬಂದು ನಾನು ಗೆದ್ದುಬಿಟ್ಟೆ, ನಾನು ಸಾಧನೆ ಮಾಡಿಬಿಟ್ಟೆ ಅಂತಾರಲ್ಲ. ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದಂಥವ್ರು ಯಾವ ಹೋರಾಟ ಮಾಡಿದ್ರು, ಯಾವ ರೀತಿ ಸಂಘಟನೆ ಮಾಡಿದ್ರು, ಇವತ್ತಿಗೂ ಸಹ ನಿರುದ್ಯೋಗಿಯಾಗಿ ನಾನು ಹಿಂದುತ್ವವಾದಿ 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 ಅಂತ ಹೇಳ್ತಾರಲ್ಲ. ಏನು ನಿನ್ನೆ ಯಾವುದೋ ಭಾಷಣದಲ್ಲಿ ಕೇಳ್ತಾ ಇದ್ದೆ, ನೀವು ಒಕ್ಕಲಿಗ ಅಂತ ಹೇಳ್ಬೇಡಿ, ನೀವು ಲಿಂಗಾಯತ ಅಂತ ಹೇಳ್ಬೇಡಿ, ನೀವು ಕುರುಬ ಅಂತ ಹೇಳ್ಬೇಡಿ, ನೀವು ಆ ಜಾತಿ ಅಂತ ಹೇಳ್ಬೇಡಿ, ನೀವೆಲ್ಲ ಹಿಂದೂ ಅಂತ ಹೇಳಿ ಅಂತ ಹೇಳ್ತಾರೆ. ನಾನು ಒಬ್ಬ ಹಿಂದೂ. 2014ರಲ್ಲಿ CH Vijayashankar ಅವರಿಗೆ ಮೈಸೂರು ಟಿಕೆಟ್ ತಪ್ಪಿತು ಅಂತೇಳಿ ಫೇಸ್ಬುಕ್ಕಲ್ಲಿ ಬರೆದಿದ್ದಕ್ಕೆ ನನ್ನ ಮೇಲೆ, ಅದು ಗೆದ್ದ ಮೇಲೆ MP ಲೆಟ್ರೇಟ್ನಲ್ಲಿ, ಗೆದ್ದ ಮೇಲೆ MP letterhead ಮೇಲೆ ಜನಪ್ರತಿನಿಧಿ ಕಾಯ್ದೆ ಅಡಿನಲ್ಲಿ ನನ್ನ ಮೇಲೆ FIR ಮಾಡಿಸ್ತಾರೆ. ನಾನು ಹಿಂದೂ, ಅವನು ಹಿಂದೂ, FIR ಮಾಡಿಸ್ತಾರೆ. ಎಷ್ಟು ದ್ವೇಷ ಇದೆ ಇವತ್ತು ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ಜಾತಿ ಜಾತಿ ಹೇಳ್ಬಾರ್ದಂತೆ. FIR ಮಾಡಿಸ್ಬಿಟ್ಟು ಅವರು ವಿಶ್ವೇಶ್ವರ ಭಟ್ಟ ಅವ್ರ ಗುರು ಗುರು ಅಂತ ಹೇಳ್ಕೊಡ್ತಾರೆ. ರಾಜ್ಯೋತ್ಸವ ಪ್ರಶಸ್ತಿ ಹೆಂಗ್ ಬಂತು ಇವರಿಗೆ ಅಂದರೆ ವಿಶ್ವೇಶ್ವರ ಭಟ್ಟರವರ ಶಿಷ್ಯರಾಗಿದ್ದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಬಂತಂತೆ. ಅಂತಹ ವಿಶ್ವೇಶ್ವರ ಭಟ್ರ ಸಂಪಾದಕೀಯದಲ್ಲಿದ್ದಂಥ ಕನ್ನಡಪ್ರಭದಲ್ಲಿ ಮುಖಪುಟದಲ್ಲಿ ಬರೆಸ್ತಾರೆ 2014ರಲ್ಲಿ. ಅವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜು ಮೌರ್ಯ ದಾವಣಗೆರೆ ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತೇಳಿ ಫೋಟೋ ಹಾಕಿ ಮುಖಪುಟದಲ್ಲಿ ಬರೆಸ್ತಾರೆ. ಅಲ್ಲಿ ಮುಖಪುಟದಲ್ಲಿ ಬರೆಸಿ ರಾಜು ಮೌರ್ಯ ಅವ್ರನ್ನ ಬಂಧಿಸಬೇಕು ಅಂತ ಸುದ್ದಿ ಮಾಡ್ತಾರೆ, ಹೆಡ್ಲೈನ್ ಹಾಕ್ತಾರೆ, ದಾವಣಗೆರೆಯ ಪತ್ರಿಕೆಗಳಲ್ಲಿ ಮಾಡಿಸ್ತಾರೆ, ಒತ್ತಡ ಏರ್ತಾರೆ, FIR ಆಗುತ್ತೆ. 10 ವರ್ಷ 3 ತಿಂಗಳು ಕೇಸ್ ನಡೆಯುತ್ತೆ ದಾವಣಗೆರೆಯಲ್ಲಿ. ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ಅಕ್ವಿಟ್ ಆಗುತ್ತೆ. ಈ ರೀತಿ ಹಿಂದೂಗಳ ಮೇಲೆ ಹಿಂದೂಗಳ ಕೇಸ್ ಹಾಕುವಂಥದ್ದು. ಒಬ್ಬ ವಿಜಯಶಂಕರ್ಗೆ ಯಾಕೆ ಟಿಕೆಟ್ ತಪ್ಪಿಸಿದ್ರಿ, ನೀವು ಹೋಗಿ ಹಾಸನದಲ್ಲಿ ಸ್ಪರ್ಧೆ ಮಾಡಿ, ನಿಮ್ಮದೇ ತವರೂರು, ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡಿ ಅಂತ ಹೇಳಿದ್ದಕ್ಕೆ, ಯಾಕೆ ಈ ರೀತಿ ಪ್ರಲಾಪ ಮಾಡ್ತಾ ಇದ್ದೀರಿ ಪ್ರತಾಪ್ ಅವರೇ ಅಂತ ಹೇಳಿದ್ದಕ್ಕೆ, ಇದೊಂದು ದೊಡ್ಡ ಅಪರಾಧ ಅನ್ನೋ ರೀತಿಯಲ್ಲಿ ಇಲ್ಲಿ ಈ ಪ್ರತಾಪಸಿಂಹ ಎರಡನೇ ಬಾರಿ ಸಂಸದರಾಗಿದ್ದು ಸಹ ಮೋದಿ ಅಲೆಯನ್ನಲ್ಲೇ ಅಲ್ಲ. ಇವರ ಸಾಧನೆ ಏನು? ಭಾರತೀಯ ಜನತಾ ಪಕ್ಷದವರು ಇವರ ವಿಚಾರಗಳನ್ನು ನೋಡಿಕೊಂಡು ಇವತ್ತು ಆ ಪತ್ರಕರ್ತರು ಹೇಳ್ತಾ ಇರುವಂಥ ವಿಚಾರದಲ್ಲಿ ಹೇಳ್ಕೊಂಡು ಇವರಿಗೆ ಟಿಕೆಟ್ ತಪ್ಪಿಸಿದ್ರಲ್ಲ, ಅವಾಗ ಯದುವೀರವರ ವಿರುದ್ಧ ಏನೇನು ಮಾತಾಡಿದ್ರು?
ಸಿದ್ದರಾಮಯ್ಯನವ್ರನ್ನ ಒಂದ್ಸರಿ ಹೊಗಳೋದು, ಒಂದ್ಸರಿ ತೆಗಳೋದು, ಅವ್ರ ಹತ್ರ ಹೋಗೋದು ಕಾಲಿಗೆ ಬೀಳೋದು, ಇವ್ರ ಹತ್ರ ಹೋಗೋದು ಕಾಲಿಗೆ ಬೀಳೋದು. ನಾನೊಬ್ಬ ಒಕ್ಕಲಿಗ ಸಮುದಾಯದ ನಾಯಕ ಅಂತ ಹೇಳ್ಕೊಳ್ಳೋದು, ಇನ್ನೊಂದು ಕಡೆ ಹೋಗೋದು ನಾನು ಹಿಂದೂ ಅಂತ ಹೇಳ್ಕೊಳ್ಳೋದು, ಬಾಯಿಗೆ ಸಿಗ್ದಂಗೆ ಮಾತಾಡುವಂಥದ್ದು. ಇವರ ವಿಚಾರಗಳೇನು? ಬಾಯಿ ತೆಗೆದ್ರೆ ಬರೀ ಇದೇ ಮಾತುಗಳಾಡೋದ? ಒಬ್ಬ ಪತ್ರಕರ್ತನಿಗೆ ಇನ್ನೊಬ್ಬ ಪತ್ರಕರ್ತನಾಗಿರುವಂಥವನು ಯಾವ ರೀತಿ ಗೌರವ ಕೊಡಬೇಕು ಅನ್ನೋದು ಗೊತ್ತಿಲ್ವ ಇವರಿಗೆ? ಮೂರು ಕಾಸಿಗೆ ಬೆಲೆ ಇಲ್ಲ ಅಂತಂದರೆ, ಒಂದು ಪತ್ರಿಕಾಗೋಷ್ಠಿನಲ್ಲಿ ಮಾತಾಡಬೇಕಾದ್ರೆ ಮೂರು ಕಾಸಿಗೆ ಬೆಲೆ ಇಲ್ಲ ಅಂದರೆ ಆ ಪತ್ರಕರ್ತನಿಗೆ ಅವಮಾನ ಮಾಡ್ತಾ ಇರೋದಲ್ಲ, ಆ ಪತ್ರಕರ್ತರಿಗೆ ಅವಮಾನ ಮಾಡ್ತಾ ಇರೋದಲ್ಲ. ಅವ್ರು ಹೇಳ್ತಾರಲ್ಲ, ಯಾರೋ ಒಬ್ಬರು ಪತ್ರಿಕಾಗೋಷ್ಠಿಲಿ ಹೇಳಿದಾರಲ್ಲ, ಅಟ್ರಾಸಿಟಿ ಮಾಡ್ತೀವಿ ಅಂತೇಳಿ, ಅವಮಾನ ಮಾಡಿದ್ದಲ್ವಾ ಇದು? ಪ್ರಕಾಶ್ ರಾಜ್ ವಿಚಾರದಲ್ಲಿ ಏನೋ ಬರೆದ್ಬಿಟ್ಟು ಕೊನೆಗೆ ಕ್ಷಮೆ ಕೇಳಿ ಮಾನನಷ್ಟ ಮೊಕದ್ದಮೆ ಆಗದಕ್ಕೆ ಕ್ಷಮೆ ಕೇಳಿದಂಥವ್ರು ಯಾರ್ರೀ? ಇವರ ಹೆಸರಿಗೂ ಅದಕ್ಕೂ ಏನಾದರೂ ಕನೆಕ್ಷನ್ ಇದೆಯಾ? ಮಾತಾಡ್ತಾರೆ, ಮುನ್ನೆಲೆಗೆ ಬರಬೇಕು, ನಿರುದ್ಯೋಗಿ ಆಗಿದ್ದೀನಿ, ಇನ್ನೊಬ್ಬರ ಬಗ್ಗೆ ಮಾತಾಡಬೇಕು, ಜನರನ್ನ ಪ್ರಚೋದನೆ ಮಾಡೋದು, ಜನರನ್ನ ಭಾವನೆಗಳನ್ನು ಕೆರಳಿಸುವಂಥದ್ದು, ಇದು ಇವರ ಮನಸ್ಥಿತಿ. ಇವರ ಮನಸ್ಥಿತಿ ಇರೋದೇ ಹೀಗೆ. ಇಂಥವರಿಂದಾಗಿ ಯಾರೂ ಸಹ ಇವರು ಹೊರಗಡೆ ಬಂದ್ಬಿಟ್ಟು ಇನ್ನೊಬ್ಬರನ್ನ ಪ್ರಚೋದನೆ ಮಾಡ್ತಾರೆ ಹೊರತು ಇವರನ್ನ ನಂಬ್ಕೊಂಡು ಏನಾದರೂ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅಂತ ಏನಾದರೂ ಹೋಗ್ಬಿಟ್ರೆ, ಇವ್ರು ಹೇಳ್ತಾರೆ ಯೋಗಿ ಆದಿತ್ಯನಾಥ್ ಅಂತವ್ರು ಬರ್ಬೇಕಂತೆ ಕರ್ನಾಟಕದಲ್ಲಿ, ಯೋಗಿ ಆದಿತ್ಯನಾಥ್ ಅಂತವ್ರು ಬರ್ಬೇಕಂತೆ. ಒಬ್ಬ ಪತ್ರಕರ್ತನಿಗೆ ಗೌರವ ಕೊಡದೇ ಇರುವಂತಹ ಈ ವ್ಯಕ್ತಿ ಹೇಳುವಂಥದ್ದು ಯೋಗಿ ಆದಿತ್ಯನಾಥ್ ಬರ್ಬೇಕಂತೆ. ಉತ್ತರ ಪ್ರದೇಶ ಯಾವ ರೀತಿ ಇದೆ, ಯಾವ ರೀತಿ ಇದೆ ಉತ್ತರ ಪ್ರದೇಶದಲ್ಲಿ ಬಡತನ ಗೊತ್ತಿದೆಯಾ? ಭ್ರಷ್ಟಾಚಾರ ಯಾವ ರೀತಿ ಇದೆ ಗೊತ್ತಿದೆಯಾ? ಇವತ್ತು ಏನೋ ಉತ್ತರ ಪ್ರದೇಶದಲ್ಲಿರುವಂತಹ ಸಾಲದ ಪ್ರಮಾಣ ಗೊತ್ತಿದೆಯಾ? ಈಗ ನಾವು ಕಟ್ಟುವಂಥ ಟ್ಯಾಕ್ಸ್ ಹಣವನ್ನು ಉತ್ತರ ಪ್ರದೇಶದವ್ರಿಗೆ ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಕೊಡ್ತಾರೆ ಗೊತ್ತಿದೆಯಾ? ಈ ವ್ಯಕ್ತಿ ಮಾತಾಡ್ತಾರೆ, ಇತಿಹಾಸ ಮಾತಾಡ್ತಾನೆ, ಎಕನಾಮಿಕ್ಸ್ ಬಗ್ಗೆ ಮಾತಾಡ್ತಾನೆ ಈ ವ್ಯಕ್ತಿ. ಮೈಸೂರು ಮಹಾರಾಜರಿಗೆ ಟಿಕೆಟ್ ಕೊಟ್ಟಿದ ತಕ್ಷಣ ಅವ್ರ ವಿರುದ್ಧ ಮಾತಾಡೋದು, ಇವರೇನು ಜನರಿಗೆ ಸ್ಪಂದಿಸ್ತಾರಾ ಅಂತೇಳಿ. ಈಗ ಮತ್ತೊಂದು ಮೈಸೂರಿನಲ್ಲಿ ಒಂದು ಕ್ಷೇತ್ರ ಹುಡುಕೊಳ್ತಾ ಇದ್ದಾರಂತೆ. ಕೃಷ್ಣರಾಜ ಮೇಲೆ ಕಣ್ಣಾಕಿರುವಂಥದ್ದು, ಕೃಷ್ಣರಾಜ ಕ್ಷೇತ್ರದಲ್ಲಿ ನೆಕ್ಸ್ಟ್ MLA ಆಗುವಂತಹದ್ದು ಹುಡುಕ್ತಾ ಇರುವಂಥದ್ದು. ಚಾಮರಾಜದಲ್ಲಿ ನಾಗೇಂದ್ರನ್ನ ತಪ್ಪಿಸ್ಬಿಟ್ಟು ನೆಕ್ಸ್ಟ್ ಇವ್ರಿಗೆ ಟಿಕೆಟ್ ತಗೊಳ್ಬೇಕು. ಈ ಎರಡು ಕ್ಷೇತ್ರಗಳ ಮೇಲೆ ಕಣ್ಣಾಕಿರುವಂಥದ್ದು ಮುನ್ನೆಲೆಗೆ ಇರಬೇಕು 2 ವರ್ಷಗಳ ಕಾಲ. ಅದು ಅವರ ಕತೆ. ಆದರೆ ಒಬ್ಬ ಪತ್ರಕರ್ತನಿಗೆ ಅವಮಾನ ಮಾಡಿದ್ದಲ್ಲ, ಅದು ಮೈಸೂರಿನಲ್ಲಿರುವಂತಹ ಪತ್ರಕರ್ತನಿಗೆ ಅವಮಾನ ಮಾಡಿರೋದು. ಮೈಸೂರಿನ ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಛೀಮಾರಿ ಆಗ್ತಾರೆ, ಪ್ರೆಸ್ ಮೀಟ್ ಮಾಡಿ ಛೀಮಾರಿ ಆಗ್ತಾರೆ ಅಂತಂದರೆ ಇವರು ರಾಜಕೀಯದಿಂದ ಹೊರಗಡೆ ಬರಬೇಕಲ್ಲ, ರಾಜಕೀಯದ ನಿವೃತ್ತಿ ಆಗಬೇಕಲ್ಲ. ಸಾಕು, 10 ವರ್ಷ ಸಂಸದರಾಗಿದ್ದಾರೆ, ಜನರ ತೆರಿಗೆ ಹಣದಿಂದ ಇವ್ರಿಗೆ ಪೆನ್ಷನ್ ಬರುತ್ತೆ.
ಇವ್ರಿಗೆ ಆರಾಮಾಗಿ ಪೆನ್ಷನ್ ಬರುತ್ತೆ, ಆರಾಮಾಗಿರ್ಬೋದು, ಸವಲತ್ತುಗಳು ಇರ್ತೇ ಇದ್ದೇ ಇರುತ್ತೆ, ಜೀವನ ಪರ್ಯಂತ ಸವಲತ್ತುಗಳು ಸಿಗುತ್ತೆ. ಜನರ ತೆರಿಗೆ ಹಣದಿಂದ, ನಮ್ಮ ತೆರಿಗೆ ಹಣದಿಂದ ನಿಮಗೆ ಪುಗ್ಸಟ್ಟೆ ಸಿಗುವಂಥದ್ದು ಸಾಕು. ಯಾತಕ್ಕೆ ಈ ರೀತಿ ದಾರಿ ತಪ್ಪಿಸಿ ಪ್ರಚೋದನೆಗಳನ್ನು ಮಾಡಿ ಪತ್ರಕರ್ತರನ್ಗೆ ಅವಮಾನ ಮಾಡಿ ಏನೋ ಹಿಂದೂ ಧರ್ಮವನ್ನು ಬಳಸ್ಕೊಂಡು ಯಾತಕ್ಕೋಸ್ಕರ ಈ ರೀತಿ ಡ್ರಾಮಾಗಳನ್ನು ಮಾಡ್ತಾ ಇದ್ದಾರೆ ಇವರು? ಇವ್ರ ವಿಚಾರಗಳು ಯಾರಿಗೂ ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದಾರೆ. ಎಲ್ಲವೂ ಸಹ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಎಲ್ಲ ಗೊತ್ತಾಗುತ್ತೆ, ಎಲ್ಲವೂ ಗೊತ್ತಾಗುತ್ತೆ, ಹೊರಗಡೆ ಬರಲೇಬೇಕು. ಮಾತಿದೆ, ನಾನೇನೋ ಮಾಡಿಬಿಟ್ಟಿದ್ದೀನಿ, ನಾನೇನೋ ಇದು ಮಾಡಿಬಿಟ್ಟಿದ್ದೀನಿ ಅಂತ ಅಲ್ಲ, ಜನ ಪ್ರತಿಯೊಂದನ್ನು ಗಮನಿಸ್ತಾ ಇರ್ತಾರೆ. ರಾಜಕೀಯದಿಂದ ನಿವೃತ್ತಿ ಆಗಿ ಬೇರೆಯವ್ರಿಗೊಂದು ಅವಕಾಶ ಮಾಡಿಕೊಡಿ. ನಾನು ಏನೋ ಒಂದು ಮಾಡಬೇಕು, ನಾನು ನೆಕ್ಸ್ಟ್ MLA seat ತಗೋಬೇಕು, ನಾನೇನೋ ಇನ್ನೊಂದು ಮಾಡಬೇಕು ಅಂತ ಹೊರಟು ಅಡ್ಡದಾರಿಗೆ ಹೋಗುವಂತಹ ಕೆಲಸ ಮಾಡಬೇಡಿ. ಮುಖ್ಯವಾಗಿ ಒಬ್ಬ ಪತ್ರಕರ್ತ ಅಂತ ಹೇಳ್ಕೊಂಡು ಗುರುತಿಸ್ಕೊಂಡಿರುವಂಥವ್ರು, ಪತ್ರಕರ್ತ ಅಂತ ಒಂದಷ್ಟು ಅಂಕಣಗಳು ಬರೆದಿದ್ದ ತಕ್ಷಣ ನಾನೊಬ್ಬ ಗ್ರೇಟ್ ಪತ್ರಕರ್ತ ಅಂತ ಬಂದ್ಬಿಟ್ಟು ಸೀಟ್ ತಗೊಂಡು ಇವತ್ತು MP ಆಗಿಬಿಟ್ಟು ಜನರ ತೆರಿಗೆ ಹಣದಿಂದ ಇವತ್ತು ಏನೋ ಪೆನ್ಷನ್ಗಳು ತಗೊಳ್ತಾ ಇದ್ದೀರಲ್ಲ, ಇವನ್ನೆಲ್ಲ ಅರ್ಥ ಮಾಡಿಕೊಂಡು ರಾಜಕೀಯದಿಂದ ಹೊರಗಡೆ ಹೋಗ್ರಿ, ಹಿಂದುತ್ವವನ್ನು ಬಳಸ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.